S, ಸತತ ಸೋಲಿನ ಬಳಿಕ ಅಂತೂ ಇಂತೂ ನಿನ್ನೆ ಒಗ್ಗಟ್ಟನ್ನ ಪ್ರದರ್ಶನ ಮಾಡಲಿಕ್ಕೆ ಕಾಂಗ್ರೆಸ್ ನಾಯಕರು ನಿರ್ಧಾರವನ್ನ ಮಾಡಿ ಒಂದೆಡೆ ಸೇರ್ಕೊಂಡಿದ್ರು. ಅದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ನಿವಾಸದಲ್ಲಿ ಕಾಂಗ್ರೆಸ್ ಚಿಂತನ ಮಂಥನ ನಡೀತು. ಪರಮೇಶ್ವರ್ ಅವರ ಮನೆಯಲ್ಲಿ ಕೈನ ಸೀನಿಯರ್ಸ್ ನಾಯಕರೆಲ್ಲರೂ ಕೂಡ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ರು ಕಾಂಗ್ರೆಸ್ನ ನಾಯಕರೆಲ್ಲರೂ ಕೂಡ. ಈ ಒಂದು ಸಂದರ್ಭದಲ್ಲಿ ಏನೆಲ್ಲ ಚರ್ಚೆ ಆಯ್ತು ಅನ್ನೋದ್ರ ಇನ್ಸೈಡ್ ಸ್ಟೋರಿಯನ್ನ ತೋರಿಸ್ತಾ ಇದ್ವಿ. 2013ರ ಸೂತ್ರವನ್ನ ಪಾಲಿಸಬೇಕು ಅಂತ ನಿರ್ಧಾರವನ್ನ ಮಾಡಿದ್ದಾರೆ. 2013ರ ರೀತಿಯಲ್ಲಿ ನಾವೆಲ್ಲರೂ ಕೂಡ ಒಟ್ಟಿಗೆ ಕೆಲಸ ಮಾಡೋಣ, ನಮ್ಮೊಳಗಿನ ಕಿತ್ತಾಟದಿಂದ ಪಕ್ಷಕ್ಕೆ ನಷ್ಟ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಪರಸ್ಪರ ವೈಮನಸ್ಸಿನಿಂದ ನಮಗೆ ಹಿನ್ನಡೆ ಆಗ್ತಾ ಇದೆ, ಮೂಲ ವಲಸಿಗ ಎಂಬ ಆರೋಪಗಳು ಬೇಡ, ಮತ್ತೆ ಬಿಜೆಪಿಗೆ ಅವಕಾಶವನ್ನ ಕೊಡೋದು ನಾವು ಬೇಡ, ಒಗ್ಗಟ್ಟಿನಿಂದ ಇದ್ರೆ ಮತ್ತೆ ಅವಕಾಶವನ್ನ ಪಡ್ಕೊಳ್ಬಹುದು ಅಧಿಕಾರಕ್ಕೆ ಇರುವಂತ ನಿಟ್ಟಿನಲ್ಲಿ ಅಂತ. ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಸ್ಥಾನಮಾನದ ಬಗ್ಗೆ ಮಾತನಾಡೋಣ, ಈಗ ಅದ್ಯಾವುದೂ ಕೂಡ ಬೇಡ, ಅಧಿಕಾರದಲ್ಲಿ ಇಲ್ಲ, ನಾವು ಪಕ್ಷವನ್ನ ಸಂಘಟನೆ ಮಾಡೋಣ ಅಂತ ಮಾತನಾಡಿರುವಂತದ್ದು. ಹಾಗೆ ಕೆಪಿಸಿಸಿ ಅಧ್ಯಕ್ಷ ವಿರೋಧ ಪಕ್ಷ ಸ್ಥಾನದ ಬಗ್ಗೆ ವರಿಷ್ಠರು ನಿರ್ಧಾರವನ್ನ ಮಾಡ್ಲಿ, ಈ ಬಗ್ಗೆ ಬಹಿರಂಗ ಹೇಳಿಕೆಗಳು ನೀಡೋದು ಬೇಡ ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ಆಗಿದೆ. ಪರಮೇಶ್ವರ್ ಮನೆಯಲ್ಲಿ ನಡೆದಂತಹ ಸಭೆಯಲ್ಲಿ ನಿರ್ಧಾರ ಆಗಿರುವಂತದ್ದು. ಈ ಸಭೆಯಲ್ಲಿ ಎಲ್ಲರೂ ಕೂಡ ಆಲ್ಮೋಸ್ಟ್ ಪ್ರಮುಖ ನಾಯಕರೆಲ್ಲರೂ ಬಂದಿದ್ರು. ಮಲ್ಲಿಕಾರ್ಜುನ್ ಖರ್ಗೆ, ಸಿದ್ದರಾಮಯ್ಯ, ದಿನೇಶ್ ಗುಂಡೂರಾವ್, ಈಶ್ವರ್ ಖಂಡ್ರೆ, ಡಿ ಕೆ ಶಿವಕುಮಾರ್, ವೀರಪ್ಪ ಮೊಯ್ಲಿ, ಈ ರೀತಿಯಾಗಿ KH Muniyappa, Ramalinga Reddy ಎಲ್ಲರೂ ಕೂಡ ಭಾಗಿಯಾಗಿದ್ರು. ಮುಂದೆ ಪಕ್ಷವನ್ನ ಅಧಿಕಾರಕ್ಕೆ ತರುವಂತ ತೀರ್ಮಾನವನ್ನ ಮಾಡಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕು ಅಂತ ಕೂಡ ಚರ್ಚೆಯನ್ನ ಮಾಡಲಾಗಿದೆ. ಹಾಗೆ 2013ರ ಸೂತ್ರ ಏನು ಅಂತ ನೋಡೋದಾದ್ರೆ, 2014ರಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂತಲ್ಲ, ಸೊ ಆ ಒಂದು ಸಂದರ್ಭದ ಸ್ಟ್ರಾಟಜಿಯನ್ನ ನಾವು ಇಲ್ಲಿ ವರ್ಕೌಟ್ ಮಾಡಬೇಕಾಗಿದೆ ಅನ್ನೋದ್ರ ಬಗ್ಗೆ ಇಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. ಯಾವ ರೀತಿಯಾಗಿ ನಾವು ಬಿಜೆಪಿ ಸರ್ಕಾರವನ್ನ ಇದ್ದಂತ ಸಂದರ್ಭದಲ್ಲಿ, ಬಿಜೆಪಿ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿ ನೆಕ್ಸ್ಟ್ ಅಧಿಕಾರಕ್ಕೆ ಬಂದ್ವೋ, ಅದೇ ರೀತಿಯಾಗಿ ಈಗ ನಾವು ಮುನ್ನಡೆಯಬೇಕಾಗಿದೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ರಾತ್ರಿ ಸಭೆ ಮುಗಿದ ಬಳಿಕ ಮಾಜಿ DCM ಆಗಿರುವಂತ ಪರಮೇಶ್ವರ್ ಅವರು ಏನ್ ಮಾತನಾಡಿದ್ರು ನೋಡೋಣ.
ಹಿರಿಯ ಮುಖಂಡರುಗಳ ಸಭೆಯನ್ನ ಕರೆದು ಸುಮಾರು 3 ಗಂಟೆಗಳ ಕಾಲ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಪ್ರಸ್ತುತ ರಾಜಕೀಯ ಪರಿಸ್ಥಿತಿ ದೇಶದಲ್ಲಿ ನಡೀತಾ ಇರ್ತಕ್ಕಂಥದ್ರ ಜೊತೆಗೆ ರಾಜ್ಯದಲ್ಲಿ ಕೂಡ ನಡೀತಾ ಇರ್ತಕ್ಕಂಥ ವಿದ್ಯಮಾನ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ಆಡಳಿತದ ಬಗ್ಗೆ ಬಹಳ ಕೂಲಂಕುಷವಾಗಿ ಚರ್ಚೆ ಮಾಡಿದ್ದೇವೆ. ಈ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರ ಬಗ್ಗೆ ಮತ್ತು ವಿರೋಧ ಪಕ್ಷದ ನಾಯಕರ ಬಗ್ಗೆ ತೀರ್ಮಾನ ಮಾಡಿ ಈ ಗೊಂದಲವನ್ನು ಬಗೆಹರಿಸಬೇಕು, ಅದನ್ನು ನಮ್ಮ ವರಿಷ್ಠರಿಗೆ ಮುಟ್ಟಿಸಬೇಕು ಅಂತ ಹೇಳಿ ಒಂದು ಚರ್ಚೆ ಅಂತಿಮವಾಗಿ ತೀರ್ಮಾನವನ್ನು ಮಾಡಿದ್ದೇವೆ. ಇದು ನಮ್ಮಲ್ಲಿ ಯಾವುದೂ ಕೂಡ ಗೊಂದಲಗಳು ಇಲ್ಲಿ ಬರಬಾರದು ಅನ್ನೋದನ್ನು ಪ್ರದರ್ಶನ ಮಾಡೋದಕ್ಕೆ ನಾವು ಸೇರ್ಕೊಂಡಿದ್ದೀವಿ.
ಎಸ್, ನೋಡಿದ್ರಲ್ಲ ಪರಮೇಶ್ವರ್ ಅವರ ಮಾತುಗಳನ್ನ. ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಮತ್ತೆ ವಿರೋಧ ಪಕ್ಷದ ನಾಯಕರು ಯಾರಾಗ್ಬೇಕು ಅನ್ನೋದ್ರ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದ್ರು. ಸೊ ಹೀಗಾಗಿ ಮೇನ್ಲಿ ಚರ್ಚೆ ಆಗಿದ್ದು ಅಂದ್ರೆ ಕೆಪಿಸಿಸಿ ಅಧ್ಯಕ್ಷರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಡಿ ಕೆ ಶಿವಕುಮಾರ್ ಅವರ ಹೆಸರು ಪ್ರಸ್ತಾಪ ಮಾಡಿದ್ರು ಪರಮೇಶ್ವರ್ ಅವರು. ಡಿ ಕೆ ಶಿವಕುಮಾರ್ ಅವರ ಹೆಸರನ್ನ ಹೇಳ್ತಿದ್ದಂತೆ ಹಲವರು ಒಂದ್ ಕಡೆ ವಿರೋಧವನ್ನ ಕೂಡ ವ್ಯಕ್ತಪಡಿಸಿ ನಾನ್ ಮುಂದು ತಾ ಮುಂದು ಅಂತ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿರುವಂತದ್ದು. ಏನಾಯ್ತು ಹಾಗಾದ್ರೆ, ಯಾರ್ಯಾರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು ಅನ್ನೋದನ್ನ ಕೂಡ ಹೇಳ್ತೀನಿ. ನನ್ಗೂ ಅವಕಾಶ ಕೊಡಿ ಅಂತ ಮಾಜಿ ಗೃಹ ಸಚಿವರು ಆಗಿರುವಂತ MB Patil ಅವರು ಬೇಡಿಕೆಯನ್ನ ಇಡ್ತಾರೆ, ನನ್ಗೂ ಅನುಭವ ಇದೆ ಅಂತ. ಇನ್ನೊಂದ್ ಕಡೆ ಕೆಪಿಸಿಸಿಯ ಕಾರ್ಯಾಧ್ಯಕ್ಷರಾಗಿರುವಂತ ಈಶ್ವರ್ ಖಂಡ್ರೆ ಅವರು ಹೇಳ್ತಾರೆ, ನಾನೂ ರೇಸ್ ನಲ್ಲಿದ್ದೀನಿ ಅಂತ ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳ್ತಾರೆ. ಸೊ ಹೀಗಾಗಿ ಡಿ ಕೆ ಶಿವಕುಮಾರ್ ಅವರ ಹೆಸರು ಹೇಳ್ತಿದ್ದಂತೆ ಇವರೆಲ್ಲರೂ ಕೂಡ ನಾ ಮುಂದು ತಾ ಮುಂದು ಅಂತ ಅವರ ಹೆಸರುಗಳನ್ನ ಕೂಡ ಹೇಳ್ಕೊಂಡು ನಾನು ಆಕಾಂಕ್ಷಿ ಅಂತ ಹೇಳ್ತಾರೆ. ಡಿಕೆಶಿ ಹೆಸರು ಪ್ರಸ್ತಾಪ ಆಗ್ತಿದ್ದಂತೆ ಧ್ವನಿ ಎತ್ತಿದ್ರು ಈ ನಾಯಕರು. ನಾಯಕರ ವಿರುದ್ಧ ಬೇಸರವನ್ನ ವ್ಯಕ್ತಪಡಿಸ್ತಾರೆ ಡಿ ಕೆ ಶಿವಕುಮಾರ್ ಅವರು. ನನಗೆ ಅವಕಾಶ ಬಂದಾಗ್ಲೆಲ್ಲ ಹೀಗೆ ಆಗುತ್ತೆ ಅಂತ ಡಿ ಕೆ ಶಿವಕುಮಾರ್ ಅವರು ಸಹಜವಾಗಿ ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಏಕೆಂದ್ರೆ ಕಷ್ಟ ಕಾಲದಲ್ಲಿ ಒಂದು ಪಕ್ಷ ಇದ್ದಂತ ಸಂದರ್ಭದಲ್ಲೂ ಕೂಡ ನೆರವಾಗ್ಲಿಕ್ಕೆ ಡಿ ಕೆ ಶಿವಕುಮಾರ್ ಅವರು ಬೇಕು, ಉಪಚುನಾವಣೆಯ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಬೇಕು, ಎಲ್ಲಾ ಸಂದರ್ಭದಲ್ಲೂ ಡಿ ಕೆ ಶಿವಕುಮಾರ್ ಅವರನ್ನ ಯೂಸ್ ಮಾಡಿಕೊಂಡು ನಂತರ ಕೈ ಬಿಡ್ಲಾಗುತ್ತೆ, ಯಾವುದೇ ಅಧಿಕಾರ ಕೊಡೋದಿಲ್ಲ ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಅಸಮಾಧಾನ. ಪಕ್ಷಕ್ಕೆ ಮಾಡಿದ ಸೇವೆಗೆ IT ED ಬಲೆಗೆ ಸಿಲುಕಿದ್ದೇನೆ, ಆದ್ರೂ ಕೂಡ ನಾನು ರಾಜಕೀಯವಾಗಿ ಬದುಕ್ತಿದ್ದೇನೆ, ಬೇಸರದಿಂದಲೇ ಸಭೆಯಿಂದ ಹೊರ ನಡೆದಿದ್ದಾರೆ ಡಿ ಕೆ ಶಿವಕುಮಾರ್. ಹಾಗಾದ್ರೆ ಪರಮೇಶ್ವರ್ ಅವರ ಮನೆಯಲ್ಲಿ ನಿನ್ನೆ ಆಗಿದ್ದೇನು ಅಂತ ನೋಡೋಣ.
ಡಿ ಕೆ ಶಿವಕುಮಾರ್ ಕೆಪಿಸಿಸಿ ಅಧ್ಯಕ್ಷರು ಆಗಬಹುದಲ್ವಾ?
ಡಿಕೆಶಿಯೇ ಯಾಕೆ? ನಮಗೂ ಚಾನ್ಸ್ ಕೊಟ್ರೆ ಕೆಲಸ ಮಾಡ್ತೀವಿ, ಪಕ್ಷ ಸಂಘಟನೆ ಮಾಡ್ತೀವಿ.
ನನಗೂ ಒಂದು ಅವಕಾಶ ಕೊಡಿ, ಕೆಲಸ ಮಾಡಿ ತೋರಿಸ್ತೇನೆ, ನನಗೂ ಅನುಭವ ಇದೆ.
ಸರ್, ನನಗೂ ಒಂದು ಅವಕಾಶ ಕೊಡಿ, ನನಗೂ ಅನುಭವ ಇದೆ.
ನನಗೆ ಅವಕಾಶ ಬಂದಾಗ್ಲೆಲ್ಲ ಇದೇ ರೀತಿ ಮಾಡ್ತೀರಾ? ಎಲ್ಲ ಒಪ್ಕೊಳ್ಳೋದಾದ್ರೆ ನನ್ನ ಹೆಸರು ಶಿಫಾರಸು ಮಾಡಿ. ನಾನು ಪಕ್ಷಕ್ಕೆ ಮಾಡಿದ್ದ ಸೇವೆಗೆ IT, ED ಬಲೆಗೆ ಬಿದ್ದು ಸಂಕಷ್ಟದಲ್ಲಿದ್ದೇನೆ. ಆದರೂ ನಾನು ರಾಜಕೀಯವಾಗಿ ಬದುಕುತ್ತಿದ್ದೇನೆ.
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಚಿದಾನಂದ್ ಪಟೇಲ್, ನಿನ್ನೆ ನಡೆದಂತ ಸಭೆ ಒಗ್ಗಟ್ಟಿನ ಜೊತೆಗೆ ಇಕ್ಕಟ್ಟು ಬಿಕ್ಕಟ್ಟು ಎಲ್ಲವನ್ನು ಸೃಷ್ಟಿ ಮಾಡಿದಂತ ರೀತಿ ಕಾಣಿಸ್ತಾ ಇದೆಯಲ್ಲ ಅಂತ.
ಪೃಥ್ವಿರಾಜ್ ಆರ್ನಳ್ಳಿ, ಪ್ರಮುಖವಾಗಿ 2013ರಲ್ಲಿ ಕಾಂಗ್ರೆಸ್ನ ಎಲ್ಲ ನಾಯಕರ ಒಗ್ಗಟ್ಟಿನಿಂದ, ಆ ಒಗ್ಗಟ್ಟಿನ ಪರಿಣಾಮ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು. ಅಲ್ಲದೆ ಇದೀಗ ಈ ಒಗ್ಗಟ್ಟು ಇದೀಗ ಪರಸ್ಪರ ಆ 2013 ನಂತರ ಪರಸ್ಪರ ಕಾಂಗ್ರೆಸ್ನಲ್ಲಿ ಹಲವಾರು ಬಣಗಳಾದವು, ನಾಲ್ಕೈದು ಬಣಗಳಾದವು, ಶೀತಲ ಸಮರ ಆರಂಭವಾಯಿತು, ಪರಸ್ಪರ ಕಾಲೆಳೆಯುವ ಮಟ್ಟಕ್ಕೆ ಇಟ್ಟು ಭಿನ್ನಾಭಿಪ್ರಾಯಗಳು ಆರಂಭವಾದವು. ಜೊತೆಗೆ ಸೀನಿಯರ್ಸ್ ವರ್ಸಸ್ ಸಿದ್ದು ಟೀಮ್ ಮತ್ತು ಸೀನಿಯರ್ಸ್ ನಡುವೆ ಕೂಡ ಬಿರುಕು ಏರ್ಪಟ್ಟಾಯಿತು. ಅದು ಇದೀಗ ಎಲ್ಲ ಒಂದ್ ಕಡೆ ಬಿಜೆಪಿ ವರದಾನ ಆಗ್ತಿದೆ. ಅದು ವಿಧಾನಸಭೆ ಚುನಾವಣೆಯಿಂದ ಹಿಡಿದು ಲೋಕಸಭೆ ಚುನಾವಣೆಯವರೆಗೆ ಮೊನ್ನೆ ನಡೆದಂತಹ ಉಪಸಮರದಲ್ಲೂ ಕೂಡ ಅದರ ಪರಿಣಾಮ ಬಿಜೆಪಿಗೆ ವರದಾನವಾಯಿತು. ಹಾಗಾಗಿ ಅನಿವಾರ್ಯವಾಗಿ ಕಾಂಗ್ರೆಸ್ ನಾಯಕರುಗಳು ತಮ್ಮ ಅಸ್ತಿತ್ವ ಮತ್ತು ಪಕ್ಷದ ಅಸ್ತಿತ್ವ, ಹಾಗಾಗಿ ಅಸ್ತಿತ್ವಕ್ಕಾಗಿ ಇದೀಗ ನಿನ್ನೆ ಅಷ್ಟೇ ಕಾಫಿ ಹೆಸರಿನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಎಲ್ಲ ಸೀನಿಯರ್ಸ್ ಅನ್ನ ಸಭೆ ಕರೆದು ಸಭೆಯಲ್ಲಿ ಹಲವಾರು ವಿಷಯಗಳ ಬಗ್ಗೆ ಪ್ರಮುಖವಾಗಿ ಚರ್ಚೆ ಆಯ್ತು. ಆ ನಿನ್ನೆಯ ಸಭೆ ಒಂಥರ ಆತ್ಮಾವಲೋಕನ ಸಭೆ ಅಂತಲೇ ಹೇಳಲಾಗಿದೆ. ಯಾಕಂತ ಹೇಳಿದ್ರೆ ಸಭೆಯಲ್ಲಿ 2013ರ ಮೆಲುಕು ಹಾಕಿದ್ರು. 2013 ನಾವೆಲ್ಲ ಒಗ್ಗಟ್ಟಿನಿಂದ ಇರಬೇಕು ಅಂತ ಸಭೆಯಲ್ಲಿ ಮಂತ್ರವನ್ನ ಪಠಿಸಿದ್ರು. ಅದರಲ್ಲಿ ಪ್ರಮುಖವಾಗಿ ನಾವು ಕಿತ್ತಾಟದಿಂದ ನಮ್ಮಗಳ ಪರಸ್ಪರ ಶೀತಲ ಸಮರಗಳು ಅದು ಬಿಜೆಪಿ ವರದಾನ ಆಗ್ತದೆ, ಬಿಜೆಪಿ ಅಧಿಕಾರವನ್ನ ಕೊಡ್ತಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಪಕ್ಷಕ್ಕೂ ಕೂಡ ಮಾರಕವಾಗ್ತದೆ, ನಾವು ಕೂಡ ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ನಾವು ಕಿತ್ತಾಡಿದ್ರೆ ಅದಕ್ಕೊಂದು ಮಹತ್ವ ಕೂಡ ಇದೆ, ಅಧಿಕಾರ ಕೂಡ ಇಲ್ಲ. ಹಾಗಾಗಿ ಈ ಅಧಿಕಾರ ಇಲ್ಲದ ಸಮಯದಲ್ಲಿ ಕಿತ್ತಾಟವನ್ನು ಮಾಡಿದ್ರೆ ಅದು ಬಿಜೆಪಿಯ ಗೆಲುವಿನ ನಾಗಲೋಟಕ್ಕೆ ಸಹಕಾರಿ ಆಗ್ತದೆ. ಹಾಗಾಗಿ ಮುಂದೆ ಕೂಡ ನಾವು ಒಗ್ಗಟ್ಟಿನ ಇರೋಣ ಎಂಬ ರೀತಿ ಎಲ್ಲರೂ ಕೂಡ ಮಾತನಾಡ್ಕೊಂಡ್ರು. ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಪಕ್ಷ ಯಾರನ್ನೇ ಅಧ್ಯಕ್ಷರನ್ನಾಗಿ ಮಾಡಿದ್ರೆ, ಪಕ್ಷ ವಿಪಕ್ಷ ನಾಯಕರನ್ನು ಯಾರನ್ನೇ ಮಾಡಿದ್ರು ಕೂಡ ಪಕ್ಷದ ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಂಡ್ರೆ ಆ ತೀರ್ಮಾನಕ್ಕೆ ಎಲ್ಲರೂ ಕೂಡ ಬದ್ಧರಾಗಿ ಮುಂದೆ ಪಕ್ಷ ಕಟ್ಟೋಣ, ಎಲ್ಲರೂ ಒಗ್ಗಟ್ಟಿನಿಂದ ಇರೋಣ, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯನ ಮುನಿಸುಗಳನ್ನ ಮರೆಯೋಣ ಅನ್ನೋ ರೀತಿಯಲ್ಲಿ ಆತ್ಮಾವಲೋಕನ ಮಾಡಿಕೊಳ್ಳಲಾಯಿತು. ಒಟ್ಟಿನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಸೀನಿಯರ್ಸ್ ಗಳ ನಡುವಿನ ಶೀತಲ ಸಮರ ಎಲ್ಲ ಒಂದ್ ಕಡೆ ಬೇಸರ ತರಿಸಿತ್ತು ಅಂತ ಹೇಳಲಾಗ್ತದೆ. ಹಾಗಾಗಿ ಅನಿವಾರ್ಯವಾಗಿ ನಿನ್ನೆ ಪರಮೇಶ್ವರ್ ಅವರು ಎಲ್ಲಾ ಸೀನಿಯರ್ಸ್ ಗಳ ಸಭೆಯನ್ನ ಕರೆದು ಪ್ಯಾಚಪ್ ಮಾಡುವ ಕೆಲಸಕ್ಕೆ ಮುಂದಾದ್ರು. ಅಲ್ಲದೆ ಈ ಸೀನಿಯರ್ಸ್ ಗಳ
ಎಸ್, ಇಲ್ಲಿ ಚಿದಾನಂದ್ ಪಟೇಲ್, ಡಿ ಕೆ ಶಿವಕುಮಾರ್ ಅವರ ವಿಚಾರ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಇಲ್ಲಿ ಡಿ ಕೆ ಶಿವಕುಮಾರ್ ಅವರ ಒಂದು ಅಸಮಾಧಾನ ಸಹಜವಾಗೇ ಇದೆ. ಯಾಕೆಂದ್ರೆ ಎಲ್ಲಾ ಬಾರಿನೂ ಎಲ್ಲಾ ಟೈಮಲ್ಲೂ ನನ್ನನ್ನ ಯೂಸ್ ಮಾಡಿಕೊಂಡು ಅಧಿಕಾರ ಸಿಗುವಂತ ಟೈಮಲ್ಲಿ ಕೊಕ್ಕೆ ಹಾಕುವಂತ ಪ್ರಯತ್ನ ಮಾಡ್ಲಾಗ್ತಾ ಇದೆ ಅಂತ. ಆ ವಿಚಾರದಲ್ಲಿ ಏನಾಯ್ತು?
ಪೃಥ್ವಿರಾಜ್, ನಿನ್ನೆ ಡಿ ಕೆ ಶಿವಕುಮಾರ್ ಅವರ ಪತ್ನಿ ಹುಷಾರ್ ಅವರ ಹುಟ್ಟುಹಬ್ಬ ನಿನ್ನೆ ಅವರ ಬರ್ತ್ಡೇ ಇತ್ತು. ಹಾಗಾಗಿ ಅವರು ಕನಕಪುರದಲ್ಲಿ ಯಾವುದೋ ಒಂದು ದೇವಸ್ಥಾನಕ್ಕೆ ಸಂಜೆ ತೆರಳಬೇಕಾಗಿತ್ತು ಅಂತ ಹೇಳಲಾಗ್ತದೆ. ಸಭೆಯಲ್ಲೂ ಕೂಡ ನೀವು ಯಾವ ತೀರ್ಮಾನ ತೆಗೆದುಕೊಂಡ್ರು ನಾನು ಬದ್ಧನಾಗ್ತೀನಿ, ನಾನು ಒಂದು ಪೂಜೆಗೆ ಹೋಗ್ಬೇಕಾಗಿದೆ ಮತ್ತು ಅದು ಪೂರ್ವ ನಿಗದಿಯಾಗಿದ್ದ ಪೂಜೆ, ಹಾಗಾಗಿ ನಾನು ಹೊರಡ್ತಾ ಇದ್ದೀನಿ ಅಂತ ಎಲ್ಲರ ಬಳಿ ಅವರು ಕೇಳ್ಕೊಂಡೇ ಹೋದ್ರು ಅಂತ ಹೇಳಲಾಗ್ತದೆ. ಯಾವುದೇ ರೀತಿ ಅಸಮಾಧಾನವನ್ನು ಯಾರು ಕೂಡ ಹೊರಹಾಕಿಲ್ಲ ಅಂತ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ನಿನ್ನೆ ಕರೆದಿರುವಂತದ್ದು ಸೀನಿಯರ್ಸ್ ನಡುವಿನ ಯಾವುದೇ ಕೆಪಿಸಿಸಿ ಹುದ್ದೆ ಮತ್ತು ವಿಪಕ್ಷ ನಾಯಕ ಹುದ್ದೆ ವಿಚಾರ ಚರ್ಚೆ ಅಲ್ಲ. ಆದ್ರೆ ಪ್ರಮುಖವಾಗಿ ಮುಂಬರಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆ ಮತ್ತು ಬಿಬಿಎಂಪಿ ಚುನಾವಣೆಗೆ ಸಜ್ಜಾಗುವಂತದ್ದು ಮತ್ತು ಸೀನಿಯರ್ಸ್ ಗಳ ನಡುವೆ ಇರ್ತಕ್ಕಂಥ ಶೀತಲ ಸಮರವನ್ನು ಎಂಡ್ ಮಾಡೋದು, ಆ ಮುಖಾಂತರ ರಾಜ್ಯದಲ್ಲಿ ಎಲ್ಲಾ ಸೀನಿಯರ್ಸ್ ಗಳು ಒಗ್ಗಟ್ಟಿನಿಂದ ಇದೀವಿ ಅಂತ ಹೇಳಿ ಕಾಂಗ್ರೆಸ್ ಹೈಕಮಾಂಡ್ಗೂ ತಿಳಿಸೋದು, ರಾಜ್ಯದ ಜನತೆಗೆ ಮತ್ತು ಬಿಜೆಪಿ ಕೂಡ ಈ ಸಂದೇಶವನ್ನು ರವಾನೆ ಮಾಡಬೇಕಾಗಿತ್ತು. ಹಾಗಾಗಿ ಸೀನಿಯರ್ಸ್ ಗಳು ಏನು ಒಗ್ಗಟ್ಟಿನಿಂದ ಇರುವಂತಹ ಮತ್ತು ಆತ್ಮಾವಲೋಕನ ಸಭೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ Prithviraj.
Okay, thank you Chidanand Patel ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.